ನಮಸ್ಕಾರ ಯಜಮಾನ್ರ.
ಹಾಂ ನಮಸ್ಕಾರ.
ಯಾವ ಊರು ಇದು?
ಇದು ಛತ್ರ ಸರ್.
ತಾಲೂಕು ಯಾವ್ದು ಬರ್ತರಿ?
ಲಿಂಗಸೂರು ತಾಲೂಕು, ಜಿಲ್ಲಾ ರಾಯಚೂರು, ಪೋಸ್ಟ್ ನಾಗಲಾಕ.
ಹ್ಞೂ ಆಡು ಏಸ್ ಅದಾವ ರೀ?
ಏಳು ಆರು ತೈನ್ರಿ, ಮೂರು ವರ್ಷದಾಗ ಒಂದು ಮೂವತ್ತಾಗ್ಯಾವ.
ಮಾರಿರೇನ್ರಿ ಏನು ಅಷ್ಟೇ ಅದ?
ಓತ್ ಮರಿ ಅಷ್ಟೇ ಮಾರ್ಕೊಂಡ್ರಿ, ಹೆಣ್ಣು ಮರಿ ಉಳ್ದಾವ.
ಹ್ಞೂ ಓತ್ ಮರಿ ಮಾರ್ಕೊಂದ್ರಿ ಅಲ್ಲ, ಹೆಣ್ಣು ಮರಿ ಉಳಿದ್ವೆಲ್ಲ ಮೂವತ್ತಾಗ್ಯಾವ.
ಹ್ಞೂ ಹಾಂ ರೀ.
ಹ್ಞೂ ಇವು ಒಳ್ಳೆ ಲಾಭ ಐತ್ರಿ ಇದ್ರಾಗ.
ಹಾಂ, ಲಾಭ ಐತ್ರಿ, ಮಾಡಿದ್ರೆ ಕಾದ್ರೆ ಲಾಭ ಐತಿ. ಈಗ ಒಂದು ಮೂರು ವರ್ಷ ಆತ್ರಿ, ಐದು ಆಡ್ತೈನ್ಯಾ, ಒಂದು ಎರಡು ಎರಡು ಮೂರು ಮೂರು ಇದಕ್ಕಾಗಿ ಒಂದು ಮೂವತ್ತು ಮೂವತ್ತೈದು ಆಗ್ಯಾವ.
ಹ್ಞೂ ಹ್ಞೂ ನಿಮ್ಗೆ ಇವು ಆಡು ಮಾಡ್ಬೇಕಂತ ಎದಕ್ಕೆ ಅನಿಸ್ತು ರೀ?
ಏನು ಮಾಡ್ರಿ ಮತ್ತು ಹೊಲಗಳು ಬೀಳ್ ಬಿದ್ದಾವ, ಈಗ ಸ್ವಲ್ಪ ಸ್ವಲ್ಪ ಹೊಲ ಅದಾವ, ಮತ್ತು ಈಗ ಮೇಯ್ಸ್ಕೊಂಡು ಮತ್ತು ಈಗ ದುಡಿಯೋದಾಗಲ್ಲ.
ಹ್ಞೂ ಹ್ಞೂ
ಹಂಗಾಗಿ ಒಂದು ನಾಲ್ಕು ಆಡು ಮಾಡ್ಕೊಂಡು ಅಡ್ಡಾಡ್ಬೇಕಂತ ಕುಂತೀನಿ.
ಹ್ಞೂ ಮೊದ್ಲು ಏನು ಕೆಲಸ ಮಾಡ್ತಿದ್ರಿ ಆಡು ಮಾಡೋಕ್ಕಿಂತ ಮುಂಚೆಕ?
ಮೊದ್ಲು ಒಕ್ಕಲ್ತನ ಮಾಡೀವಿ ರೀ, ಕೂಲಿ ಮಾಡೀವಿ.
ಹ್ಞೂ
ಈಗ ಸ್ವಲ್ಪ ಸ್ವಲ್ಪ ಭೂಮಿ ಇದ್ದಕ್ಕೆ ಮತ್ತು ಈಗ ಭೂಮಿ ಬೆಳ್ಳಾರ್ದಕ್ಕೆ ಸೋಳು ಭೂಮಿ ಹಂಗೆ ಬಿಟ್ಕೊಂಡು ಸ್ವಲ್ಪ ಆಡು ಮಾಡ್ಕೊಂಡಿವಿ.
ಹ್ಞೂ ಹ್ಞೂ ಭೂಮಿ ಕೈ ಕೊಟ್ರನ ಇದ್ರಾಗಾರ.
ಇದ್ರಾಗಾರ ಒಂದಿಟ್ಟು ಏನೋ ಮಾಡ್ಬೇಕು, ಗೊಬ್ಬರ ಪಬ್ಬರ ಹಾಕ್ಬೇಕು.
ಹ್ಞೂ ಇವಕ್ಕೆ ರೋಗ ಹಿಂಗೆ ಬರ್ತಾವನ್ರಿ?
ಹಾಂ, ಬರ್ತಾವೆ ರೀ. ಆರು ತಿಂಗಳಿಗೆ ಒಮ್ಮೆ ಸೂಜಿ ಮಾಡಿಸ್ಬೇಕು.
ಹಾಂ, ಎರಡು ತಿಂಗ್ಳಕ್ಕ ಮೂರು ತಿಂಗ್ಳು ಸೂಜಿ ಮಾಡ್ಲೇಬೇಕು.
ಆರು ತಿಂಗಳಿಗೆ ಒಮ್ಮೆ ಸೂಜಿ ಮಾಡಿಸ್ಬೇಕು. ಹ್ಞೂ, ಮಾಡ್ಸಬೇಕು ರೀ. ಮಾಡಿಸ್ಲಿಲ್ಲ ಅಂದ್ರೆ ಸುಡುಗಾಡು ರೋಗ ಬಂದ್ಬಿಡ್ತಾವೆ.
ಹ್ಞೂ ಇದಕ್ಕೆ ಜಾಸ್ತಿ ರೋಗ ಯಾವ್ದು ಬರುತ್ತೆ ರೀ?
ಯಾವ್ದು ಅಂತಾರಪ್ಪ ಅದು, ಈಟಿ ಸೂಜಿ ಮಾಡಿಸ್ಬೇಕು ರೀ.
ಹಾಂ ಹಾಂ
ಹಂಗಾಗಿ ಮೇಯ ಸೂಜಿ ಮಾಡಿಸ್ಬೇಕು, ಟಾನಿಕ್ ತಂದು ಹಾಕ್ಬೇಕು.
ಹಾಂ ಹಾಂ ಹ್ಞೂ ಇದು ಓತ ಈ ಈ ಈ ಇದು ಇದು ಆಡ್ನ್ಯಾಗ.
ಇದು ಆಡಿನ ರೀ. ಹಾಂ, ಇದು ಆಡಿ ಕಾಯಿ ಐತಿ.
ಹ್ಞೂ ಇವು ಏಸ್ ಅದಾವ ಅಂದ್ರಲ್ರಿ ಆಡು?
ಒಂದು ಮೂವತ್ತೈದು ಆಗ್ಯಾವ ರೀ.
ಮೂವತ್ತೈದಕ್ಕೆ ಒಂದು ಓತಿದ್ರೆ ಸಾಕನ್ರಿ?
ಹಾಂ, ಓತ್ ಮರಿ ಹಂಗೆ ಹುಟ್ಟಿದಂಗಲ್ಲ, ಇದ್ರ ಬೀಜಕ್ಕೆ ಬಿಟ್ಟಿರಿ, ಉಳಿದು ಮಾರ್ಕೊಂಬಿಟ್ಟಿದ್ರಿ.
ಹ್ಞೂ ಇದು ನಿಮ್ಮ ತಕ ಹುಟ್ಟಿದ್ದಿದು?
ಹಾಂ, ನಂತ ಕುಟ್ಟಿ ಐತ್ರಿ, ಎರಡಲ್ಲಿ ಐತಿ ನೋಡ್ರಿ.
ಎರಡಲ್ಲಿ ಐತೆ.
ಹ್ಞೂ, ದೀಡ್ ವರ್ಷದ ಐತಿ ನೋಡ್ರಿ.
ಹ್ಞೂ ಎರಡು ವರ್ಷದ್ದು ಐತಿ. ಇದು ಆಡಿನ ಮೇಲೆ ಬಿಟ್ಟಿರಿ.
ಗಾಡಿ ಮೇಲೆ
ಹ್ಞೂ ಇದು ವ್ಯಾಪಾರಕ್ಕೆ ಬಂದ್ರೆ ಏನಾರು ಕೊಡ್ತೀರೇನು?
ಬೇಕಂತ ಬಿಟ್ಕೊಂಡ್ರಿ ಮಾರಕ್ಕೆ ಬರಲ್ಲ. ಉಳ್ಕೆದು ಬಗಾನ ಸಣ್ಣ ಹುಟ್ಟಿದ್ದು ಮಾರ್ಕೊಂತ ಇದ್ರ ಬೀಜ ಬಿಟ್ಕೊಂಡು ಚಲೋ ಮರಿ ಐತಲ್ರಿ, ಹಂಗಾಗಿ ಮೋಳಿ ಮರಿ ಇದು ಇಟ್ಕೊಂಡಿನಿ.
ಹ್ಞೂ ಇದು ಬೀಜಕ್ಕಂತ ಬೇಕು. ಹ್ಞೂ ಹ್ಞೂ ಇವಾಗ ಕೆಲವೊಬ್ರು ಈಗ ಕುರಿ ಸಾಕ್ತಾರೆ.
ಹ್ಞೂ, ಕುರಿಯಾಗ ಲಾಭ ಐತ್ರಿ, ಎಕರೆ ಆಡ್ಬೇಕು.
ಹ್ಞೂ ಎಕ್ರೆಲ್ ಆಡ್ಬೇಕು.
ಹ್ಞೂ, ಕುರಿಯಾಗ ಲಾಭ ಐತಿ.
ಹ್ಞೂ ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ರೀ?
ಇದು ಸ್ವಲ್ಪ ಅಡ್ಡಾಡ್ತಾರೆ ಆಡ, ಕುರಿ ಆದ್ರೆ ಅಡ್ಡಾಡಗಲ್ಲ.
ಹ್ಞೂ
ಕುರಿ ತಿರುಗಾಡಲ್ಲ, ಆಶ್ರಯದಲ್ಲಿ ನಿಂತಿರ್ತಾವ. ಇವು ಸ್ವಲ್ಪ ಕಂಟಿ ಪಂಟಿ ಬೇಕಂದ್ರೆ ಅಡ್ಡಾಡಿ ಬಿಡ್ತಾವ.
ಹ್ಞೂ ಈ ಕಡೆ ಗುಡ್ಡ ಎಲ್ಲ ಕಂಟಿ ಜಾಸ್ತಿ.
ಹಾಂ, ಗುಡ್ಡ ಜಾಸ್ತಿ ಐತ್ರಿ ಈ ಕಡೆ.
ಹಾಂ ಹ್ಞೂ ಸ್ವಲ್ಪ ಬ್ಯಾಸಿಗೆಗಾದ್ರೂ ಒಳ್ಕೊಂಡು ಹೊಕ್ಕವು ಇವು.
ಗುಡ್ಡದಾಗ ಹಂಗೆ ಮೀಸ್ಕೊಂಬಿಡ್ತಾವ. ಹಾಂ, ಬ್ಯಾಸಿಗಾದ್ರೆ ಸ್ವಲ್ಪ ಮೇವು ಹಾಕ್ಯಂತೊಳ್ರಿ, ಮೇವು ಹಾಕ್ಕೊಂಬಂದು ಹಾಕ್ತದೆ.
ಹ್ಞೂ ಹ್ಞೂ ಇವಕ್ಕಂತನೇ ಸಪ್ರೇಟ್ ಮೇವು ಹಾಕಿರೇನು ರೀ?
ಹಾಂ, ಮೇವು ಹಾಕಿವ್ರಿ ಆ ಕಡೆ ಈ ಕಡೆ.
ಹ್ಞೂ ಹ್ಞೂ
ಬೀಜ ತಂದಿದ್ವಿ, ಗೌರ್ಮೆಂಟ್ನವ್ರು ಬೀಜ ಕೊಟ್ಟಿದ್ರು ರೀ.
ಹ್ಞೂ
ಅವು ಲಾಭ ರೀ, ಈಗ ಸಾಕ್ತೀವ್ರಿ, ಮರಿ ಹುಟ್ತಾವ.
ಹ್ಞೂ
ಆಮೇಲೆ ಮರಿ ಹೆಣ್ಣು ಮರಿ ಹುಟ್ಟಿದ್ರೆ ಉಳ್ಸ್ಯಂತೀವಿ, ಓತ್ ಮರಿ ಹುಟ್ಟಿದ್ರೆ ಮಾರಿ ಕಾಸಿ ಮತ್ತು ಸೂಜಿ ಎಣ್ಣೆ ಮತ್ತು ಕಾಳು ತರ್ಬೇಕು.
ಹ್ಞೂ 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 ಇವು ಓತ್ ಮರಿನ ಲಾಭ ನಿಮ್ಗೆ.
ಹಾಂ, ಓತ್ ಮರಿ ಲಾಭ, ಹೆಣ್ಣು ಮರಿ ಮಾರಿಲ್ಲ ಹಂಗದಾವ.
ಹಾಂ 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 ಇವು ಹೆಣ್ಣು ಮರಿ ಯಾಕೆ ಇವು ಹಂಗೆ ಜಾಸ್ತಿ ಆಗಕ್ಕೆ ಬಿಟ್ಕೊಂತ ಹೋಕ್ಕಿರಿ?
ಹ್ಞೂ, ನಾಳೆ ಇಪ್ಪತ್ತೈದು ಕೇಳ್ಯಾರ ನೋಡ್ರಿ, ಕೊಟ್ಟಿಲ್ಲ ರೀ.
ಯಾವ್ದು ಇದು ರೀ? ಹ್ಞೂ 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 ಇಲ್ಲೊಂದು ಐತಲ್ರಿ?
ಇಪ್ಪತ್ತೈದು ಸಾವಿರ ಕೇಳ್ಯಾರ ರೀ, ಎರಡು ಎಲ್ಲಿ ಐತೆ ಕೊಟ್ಟಿಲ್ಲ. ಬಾ. ಹಾಂ, ಇದು ನಮ್ಮ ನಮ್ಮ ಅಣ್ಣನ ಮಗಂದ್ರಿ ಅದು ತಗೊಂಡಾನ ಹದಿಮೂರುವರೆ ಸಾವಿರ ತಗೊಂಡಾನ, ಈಗ ಇಪ್ಪತ್ತು ಸಾವಿರ ಕೇಳ್ತಾರೆ ನೋಡಿ.
ಹ್ಞೂ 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 ಹ್ಞೂ. ಇದು ರೀ ಈಗ ಇಲ್ಲಿ ಐತೇನು ರೀ ತುಂಬ ಇದು?
ಹಾಂ ಹಾಂ ಈಗಲೇ ಐತ್ರಿ, ಮೂರು ಐತೆ ಸರ್ತಿ.
ಸರ್ತಿ ಮೂರು ಇಳ್ತೈತೆ.
ಹಾಂ ಸರ್ತಿ ಮೂರು.
ಇದು ಯಾವ ಜಾತಿದು ರೀ ಆಡಿದೆ?
ಇದು ಮೋಳಿ ಪೈಕ್ ರೀ.
ಮೋಳಿ ಪೈಕಿ ಅಲ್ರಿ?
ಹಾಂ ಮೋಳಿ ಪೈಕ್.
ಇವಾಗ ಇವು ಇಂಥವು ಗಿ ಇಂಥ ಸಣ್ಣ ಜಾತಿ ಚಲೋ ಅಂತೀರೇನು ರೀ, ಇವು ದೊಡ್ಡ ಮೋಳಿ ಜಾತಿ ಚಲೋ ರೀ?
ಮೋಳಿ ಜಾತಿ ಪೂರ ಪಕ್ಕ ಮೋಳೆ ಆತಂದ್ರೆ ಅದು ಏನು ಮಾಡ್ತಾರೆ, ಗುಡ್ಡದ ತುಳಿಯಲ್ಲ ರೀ. ಆಡ್ರಾಗ ಸ್ವಲ್ಪ ಕಲ್ಲು ತುಳಿಯವಾದ್ರೆ ಅಡ್ಡಾಡಿ ಮೇಯ್ತಾವ,
ಹ್ಞೂ. ಅಂದ್ರೆ ಇವು ಮೋಳಿ ಜಾತಿ ಅಂದ್ರೆ ನಮ್ಮ ಕಡೆ ಕಲ್ಲಾಗ ನಡೆಯಲ್ಲ ಅಂತ ಹೇಳ್ತೀರಿ.
ಕಲ್ಲ ನಡೆಯಲ್ಲ. ಆಡ್ರಾಗ ಸ್ವಲ್ಪ ಗಟ್ಟಿದ್ದು ಆದ್ರೆ ನಡಿತಾವ.
ಹ್ಞೂ ಹ್ಞೂ. ಇವಕ್ಕೆ ಇವು ಜಾತಿ ಯಾವ ಅಂತ ಗೊತ್ತೇನ್ರಿ? ಅಲ್ಲಿ ಅದಾವಲ್ಲ ಗಿಡ್ಡು ನಮ್ಮ ಈ ಮಾಮೂಲಿ ಮೇಸ್ತ ಜವಾರಿ ಆಡು ಅಂತಾರೆ.
ಇವು ನಮ್ಮ ಜವಾರಿ ಆಡ್ರಿ, ಇವು ಜವಾರಿ ಆಡು, ಇವು ಮೋಳೆ ಅಂತ.
ಹ್ಞೂ ಹ್ಞೂ ಹ್ಞೂ
ಇವು ಜಾಸ್ತಿ ಕಲ್ಲು ತುಳಿಯಲ್ಲ, ಎರ್ನಾಡ್ದಾಗ ನಡಿತೀರಿ ಇವು.
ಹ್ಞೂ. ಕರಿನಾಡ್ದಾಗ.
ಎರ್ನಾಡ್ದಾಗ ನಡಿತೀವಿ, ಕಲ್ಲು ಕಲ್ಲಾಗ ಗುಡ್ಡದಾಗ ನಡೆಯಲ್ಲ ಇವು.
ಹ್ಞೂ. ಇವು ಒಂದು ಎರಡು ತಂದ್ರೆ ಮನ್ಯಾಗ ಕಟ್ಟಿ ಮೇಯ್ಸ್ಕೋಬೇಕು.
ಹಾಂ ಮನ್ಯಾಗ ಕಟ್ಟಿ ಮೇಯ್ಸವ್ರಿ. ಮೇವು ತಂದು ಮನ್ಯಾಗ ಹಾಕೋದು, ಮೇವು ಮೇವು ಹಾಕೋದು, ಮೇವು ತರೋದು ಮಾಡ್ಕೊಂಡ್ರೆ ಮತ್ತು ಜೋಪಾನ ಮಾಡ್ಕೊಂಡ್ರೆ ಭಾಳ ರೀ.
ಹ್ಞೂ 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 ಹ್ಞೂ. ಇವಾಗ ಈಗ ಒಂದು ಹೋತ್ ಮರಿ ಹುಟ್ಟುತ್ತಲ್ರಿ, ಹೋತ್ ಮರಿ ಹುಟ್ಟಿದ್ಕೆ ಎಷ್ಟು ದಿನಕ್ಕೆ ಮಾರ್ತೀರಿ ನೀವು?
ಅದು ಒಂದು ಆರು ತಿಂಗಳು ಆರು ತಿಂಗಳಾದ್ರೆ ಮತ್ತೆ ಒಂದು ಎಂಟು ಸಾವಿರ ಒಂಬತ್ತು ಸಾವಿರ ಹತ್ತು ಸಾವಿರ ಹಂಗೆ ಹೋಗ್ತದೆ ರೀ.
ಹ್ಞೂ. ಆರು ತಿಂಗಳಕ್ಕ.
ಬೇಸ್ ಕಾಳಿಟ್ಟು ಹಾಲು ಪಾಲು ಬೇಸ್ ಕುಡಿಸ್ಬೇಕು.
ಹ್ಞೂ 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 ಹ್ಞೂ. ಈಗ ಒಂದು ಆಡು ಮಾಮೂಲಿ ಎಷ್ಟು ಇಳಿತಾವೆ ರೀ?
ಎರಡು ಐತಾವ ರೀ, ಮೂರು ಐತಾವ, ಒಂದು ಐತಾವ.
ಹ್ಞೂ ಹ್ಞೂ ಹ್ಞೂ.
ನಾವು ಹೆಂಗೆ ಮೇಯ್ಸ್ದಂಗೆ ಗೊತ್ತು ರೀ.
ಹೆಂಗೆ ಮೇಯ್ಸ್ತೀವಿ ಹಂಗೆ.
ಹಾಂ ಫುಡ್ ಸರಿಗೆ ಹೆಂಗೆ ನಾವು ಮಕ್ಳಿಗೆ ಫುಡ್ ಹಾಕಿದ್ರೆ ಹೆಂಗೆ ಮಕ್ಳು ಬರ್ತಾವ ಹಂಗೆ ರೀ.
ಹ್ಞೂ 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 ಹ್ಞೂ.
ದೇಖರೇಖೆ ಮಾಡಿ ಮಾಡ್ಬೇಕು.
ಇದು ಇವಾಗ ಬದ್ಲಿ ಕಡೆ ಎಲ್ಲ ದುಡಿಯಕ್ಕೆ ಹೋಗ್ತಿದ್ನಿ ಅಂತೀರಲ್ಲ, ಅದು ಉತ್ತಮ ಅನ್ಸತ್ತೇನ್ರಿ, ಇದು ಉತ್ತಮ ಅನ್ಸತ್ತೆ ರೀ?
ಏನು ರೀ ಈಗ ಆಗಲ್ಲ ನಮ್ಮಿಂದ. ಮೊದಲು ವಯಸ್ಸಿತ್ತು ದುಡಿದ್ವಿ, ಈಗ ಕಾಲು ಕೈ ಬಾದ ಅದಕ್ಕೆ ಸುಮ್ಮನೆ ಒಂದು ನಾಲ್ಕು ಆಡು ಮಾಡ್ಕ್ಯಂದು ಹಂಗೆ ಜೀವನ ಮಾಡ್ಕ್ಯಂತ ಹೋಗ್ಬೇಕಂತ.
ಹ್ಞೂ ಹ್ಞೂ ಹ್ಞೂ. ಹೊಲ ಎಷ್ಟು ಎಕರೆ ಐತ್ರಿ?
ಹೊಲ ಒಂದು ಎರಡೂವರೆ ಎಕರೆ ಏರಿ ಐತ್ರಿ, ಎರಡೂವರೆ ಎಕರೆ ಮೊಸರು ಐತೆ.
ಹ್ಞೂ
ಮೊಸರ್ಯಾಗ ಒಂದು ಎಕರೆ ಅಷ್ಟೇ ರೀ ಬೆಳೆ ಬರೋದು, ಉಳ್ಕೆದೆಲ್ಲ ಸೌಳು ಭೂಮಿ.
ಹ್ಞೂ
ಸೌಳು ಭೂಮಿಯಾಗ ಮತ್ತು ಇಟ್ಟು ಮೇವು ಪಾವು ಹಾಕ್ಯಂದು ಅದ್ರಾಗ ಆಡು ಪಾಡು ಮೀಸಿ ಅಂತ ಅಡ್ಡಾಡೋದು.
ಹ್ಞೂ. ಮತ್ತೆ ಬೇರೆ ಏನ್ರ ಅದಾವನ್ರಿ ನೀವು?
ಏನು ಎತ್ತು ಎರಡಿದ್ರು ಮೊನ್ನೆ ಒಂದು ಹೋರಿ ಸತ್ತೋಗ್ಬಿಡ್ತಿ, ಒಂದೇ ಹೋರಿ ಐತ್ರಿ.
ಈಗ ಎತ್ತಾಗಲಿ? ಹ್ಞೂ.
ಹಾಂ ಆರಾಮಿಲ್ಲ ತೋರಿಸಿ ತೋರಿಸಿದ್ವಿ, ಸತ್ತೋಗ್ಬಿಡ್ತಿ ಹೋರಿ.
ಒಂದೇ ಊರು ಐತಿ. ಊರಿಗೆ ಹೋತನ್ರಿ.
ನಲ್ವತ್ತು ಸಾವಿರ ರೂಪಾಯಿ ಕೊಡ್ತೀನಿ, ಒಂದೇ ಉಳ್ದೈತ್ರಿ.
ಹ್ಞೂ ಹ್ಞೂ.
ಏನೋ ಮಾಡಿ ತರ್ಬೇಕು, ತಂದು ಹಾಕ್ಯಬೇಕು ರೀ.
ಇನ್ನೂ ಒಂದು ಅದ್ರ ತಂದು ಹಾಕ್ಯಬೇಕು.
ಮತ್ತು ಈಗ ಬಾಡಿಗೆ ಭಾಳ ತುಟ್ಟಲ್ಲ ರೀ, ಒಂದು ಗಳಕ್ಕೆ ಹದಿನೈದು ನೂರು ಎರಡು ಸಾವಿರ ಬಾಡಿಗೆ ನಡ್ದಾವ.
ಹ್ಞೂ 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 ಹಾಂ ಹಾಂ ಹಾಂ.
ಈಗ ಹಿಂಗೆ ಕರ್ದನ ಹಿಂಗೆ ಕೈಯಾಗ ಕೊಡ್ಬೇಕು ಅವ್ರಿಗೆ.
ಹೌದು, ಕೊಡ್ಬೇಕು ಕೊಡ್ಬೇಕು ರೀ.
ಹ್ಞೂ ಮತ್ತು ಒಂದು ಕೂಲಿ ಆಳು ಕರ್ಕೊಂಬಂದ್ರೆ ಅವ್ರಿಗಿನ ಕೈಯಾಗ ಮುನ್ನೂರು ಮುನ್ನೂರೈವತ್ತು ಹಿಂಗೆ ಕೊಡ್ಬೇಕು.
ಹ್ಞೂ. ಇವಾಗ ಎಲ್ಲಿ ನೀವು ಇಲ್ಲೇ ಹೊಲ್ದಾಗ ಇರ್ತೀರೇನು ರೀ?
ಹಾಂ ಊರಾಗ ಮನೆ ಐತ್ರಿ. ಈಗ ಅವು ಹೋಗೋದು ಬರೋದು ಆಗಲ್ಲ ಅಂತೇಳಿ ಇಲ್ಲ ಮನೆ ರಸ್ತೆದಾಗ ಹೋಗೋದು ಬರೋದು ಆಗಲ್ಲ ರೀ.
ಹಾಂ.
ಗಾಡಿ ಪಾಡಿ ಅಡ್ಡಾಡ್ತಾವಲ್ಲ, ಆಡ ಆಚೆಕ್ ಈಚೆಕ್ ಬರ್ತಾವ ಮತ್ತು ರೋಡಿಗೆ ಮತ್ತು ಹೊಡ್ಕೊಂಡು ಉಸು ಉಸು ಗಾಡಿ ಮೇನ್ ರೋಡ್ ಊರಾಗ ಮೇನ್ ರೋಡ್ ಐತಲ್ಲ, ಹಂಗಾಗಿ ಇಲ್ಲಿ ಹೊಲ್ದಾಗ ಹಾಕ್ಬಿಟ್ಟಿವಿ.
ಹ್ಞೂ ಹ್ಞೂ ಹ್ಞೂ. ಅಲ್ಲಿ ಊರಲ್ಲಿ ಬರಾಕ. ಹ್ಞೂ. ನಿಮ್ಮ ಊರಿಂದ ಇಲ್ಲಿಗೆ ಎಷ್ಟು ಕಿಲೋಮೀಟ್ರ್ ಆತ್ರಿ?
ಹಿಂಗೆ ರೋಡ್ ಮೇಲೆ ಬಂದ್ರೆ ಒಂದು ಒಂದು ಒಂದೂವರೆ ಕಿಲೋಮೀಟ್ರ್ ಆಗ್ತದೆ, ಎರಡು ಕಿಲೋಮೀಟ್ರ್ ಸನಿಕ ಆಗ್ತದೆ.
ಹ್ಞೂ ಹ್ಞೂ. ಇವು ಹಿಂದೆ ಕಾಣ್ದಲ್ಲ ರೋಸ್ ಮನೆ ನಿಮ್ಮ?
ಹಾಂ ನಮ್ಮ ಅಣ್ಣ ತಮ್ಮರು ಇಬ್ಬರು, ನಾವು ಅಣ್ಣ ತಮ್ಮರು.
ಹ್ಞೂ
ಈಗ ನಮ್ಮ ನಮ್ಮ ಅಣ್ಣನ ಮಕ್ಳು ಮೂವರು ಬೇರೆ ಆಗ್ಯಾರ.
ಹ್ಞೂ ಹ್ಞೂ.
ಅವ್ರ ಮನುಷ್ಯ ಒಂದು ಮನುಷ್ಯ ಒಂದು ಮನೆ ಕಟ್ಸ್ಕೊಂಡಾರ.
ಈ ಕಡೆ ಇವಕ್ಕ ನಾಯಿ ನರಿದೇನ್ರ ಕಾಟ ಐತೇನ್ರಿ?
ಅದಾವ್ರಿ ಗುಡ್ದಾಗ ಅದಾವ. ಮತ್ತು ಜೋಪಾನ ಮಾಡಿ ಹಾಕ್ಯಬೇಕು. ನಾಯಿ ಸಾಕ್ಯಂದ್ವಿ, ನಾಯಿ ಅದಾವ.
ಹ್ಞೂ ಹ್ಞೂ ಹ್ಞೂ. ನಿಮ್ಗೆ ಯಾವಾಗಾರ ಈ ಥರ ನಿಮ್ಮ ಹಟ್ಯಾಗ ಬಂದು ಒಯ್ದಿರೋದು ಏನಾರ ಗೊತ್ತೈತೇನು?
ಹಟ್ಟಕ್ಕೆ ಬಂದು ಹೋಗಿಲ್ರಿ, ಅಡಿ ಹೋಗಿರ್ತವಲ್ರಿ, ಅಡಿ ಹೋಗಿರ್ತವಲ್ಲ ಗಿಡ ಗಂಟೆದಾಗ ಕಾಣಗಲ್ಲ.
ಹಾಂ ಹಾಂ.
ಅವಾಗ ಕಣ್ಣು ಮರಿ ಆದಾಗ ಬಸ್ಕ ಮರಿ ತಗೊಂಡು ಹೊಡಿಗೆ ಬಿಡ್ತಾವೆ.
ಒಯ್ತಾವಲ್ಲ ರೀ?
ಹಾಂ ಹೋಯ್ತವೆ ಹೋಯ್ತವ್ರ.
ಹ್ಞೂ
ಮತ್ತು ನಾವು ಕಣ್ಣ ಕಣ್ಣು ಇಟ್ಟು ಕಾಯ್ಬೇಕು.
ಹ್ಞೂ ಹ್ಞೂ
ಮತ್ತು ಈ ಬಾಳೆ ಹಂಗೆ ಅರೆ ಬಿಟ್ಟಿವಿ ಅಂದ್ರೆ ಗುಡ್ಡದಾಗ ಗಿಡ ಗಂಟ್ಯಾಗ ಕಾಣಗಲ್ಲ, ಪಸಕ್ನ ಹೋದದ್ದು ಗೊತ್ತಾಗಲ್ಲ.
ಹ್ಞೂ ಹ್ಞೂ
ಮತ್ತು ಮರಿ ಹೋದಾಗ ನೋಡ್ಕೋಬೇಕು.
ಹ್ಞೂ. ನೀವು ಭಾಳ ದೂರ ಬಂದಿರಿ ಬಿಡ್ರಿ, ಇಲ್ಲೆಲ್ಲ ಗುಡ್ಡ ಬರೀ ಇದು.
ಹಾಂ, ಗುಡ್ಡ ಐತಿ.
ಹ್ಞೂ
ಮತ್ತು ಅಡಿಯಾಗ ನಾವು ಮತ್ತು ನಾಲ್ಕು ಬಾಳೆ ಮಾಡ್ಕೊಂಡು ಅಡಿಯಾಗ ಜೀವನ ಮಾಡಿದ್ರೆ ಗೊಬ್ಬರ ಗುಡಿ ಇಲ್ಲಿ ಅವು ಹೊಲ್ದಾಗ ಹಾಕ್ಯನಕ್ಕೆ ಬರ್ತಾವೆ, ಊರೊಳಗೆ ಇರೋದು ಏನು.
ಹ್ಞೂ ಹ್ಞೂ ಹ್ಞೂ
ಹಂಗಾಗಿ ಇಲ್ಲೇ ಮತ್ತು ಊರಾಗ ರೋಡ್ ಹಿಡಿದು ಬರೋಕೆ ಹೋಗಕ್ಕೆ ಹಂಗಾಗಿ ಇಲ್ಲೇ ಮಾಡ್ಕೊಂಡ್ವಿ.
ಹ್ಞೂ ಹ್ಞೂ. ಮತ್ತೆ ಮತ್ತೆ ಅಡ್ಡಾಡೋಕ್ಕಾಗಲ್ಲ.
ಹಾಂ, ಹೋಗ್ತಾವೆ, ದಿವಸ ಹೋಗ್ಬೇಕು ದಿವಸ ಬರ್ಬೇಕಲ್ರಿ.
ಹ್ಞೂ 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 ಹ್ಞೂ
ಹಂಗಾಗಿ ಇಲ್ಲಿ ಇದ್ದು ಬಿಡೋದು. ಈಗ ಬೋರಿ ನೀರು ಪಾರು ಎಲ್ಲ ವ್ಯವಸ್ಥೆ ಐತೆ.
ಹ್ಞೂ
ಮತ್ತು ನೀರು ದೋಣಿ ಕಟ್ತೀವಿ ರೀ, ನೀರು ಕುಡಿತಾವೆ.
ಹ್ಞೂ ಹ್ಞೂ ಹ್ಞೂ.
ಮತ್ತು ಇಲ್ಲಿ ಹಂಗೆ ಮೇಯ್ತೇವೆ ಸ್ವಲ್ಪ ಸ್ವಲ್ಪ.
ಇಲ್ಲಿಗೆ ವಿಡಿಯೋ ಮುಗಿಸೋ ಸಮಯ ಬಂತ. ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ನೀವು ವಿಡಿಯೋನ ಲೈಕ್ ಮಾಡೋದ್ರಿಂದ ಯೂಟ್ಯೂಬ್ ಇನ್ನೂ ನಾಲ್ಕು ಜನಕ್ಕೆ ಮುಂದೆ ಈ ವಿಡಿಯೋನ ರೆಕಮೆಂಡ್ ಮಾಡುತ್ತೆ. ತಪ್ಪದೆ ಎಲ್ಲರೂ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ.